ಮೌನದಿ ಮನೆ ಕಡೆ ಸಾಗಿದೆ ಪಯಣ. ಅವಳೇನೂ ಮಾತನಾಡುತ್ತಿಲ್ಲ. ನನಗೇನು ಮಾತನಾಡಬೇಕೋ ತಿಳಿಯುತ್ತಿಲ್ಲ. ಅವಳೇಕೆ ದೇವಸ್ಥಾನದ ಬಗ್ಗೆ ಕೇಳಿದಳು ಎಂಬ ಪ್ರಶ್ನೆ ತಲೆಯಲ್ಲಿ ಕೊರೆಯುತ್ತಲೇ ಇತ್ತು. ಬಹುಶಃ ಮದುವೆ ಏನಾದರೂ ನೆನಪಾಗಿರಬಹುದೇ? ದೂರದ ಯೋಚನೆ. ಪರೀಕ್ಷಿಸುವ ಕಷ್ಟ ತೆಗೆದುಕೊಳ್ಳಲಿಲ್ಲ ನಾನು. ತಕ್ಷಣ ಇಲ್ಲವೆಂದು ಬಿಟ್ಟಿದ್ದೆ. ಈಗ ಪುನಃ ವಿಚಾರಿಸಿದರೆ ಅವಳಿಗೆ ಅನುಮಾನ ಬಲವಾಗಬಹುದು. ಮತ್ತೆ ಅದು ಅವಳ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಅದಕ್ಕಾಗಿ ಬಾಯಿ ಬಿಚ್ಚಲಿಲ್ಲ ನಾನು. ಆದರೂ ಮನದ ಮೂಲೆಯಲ್ಲಿ ಒಮ್ಮೆ ಒಪ್ಪಿಕೊಳ್ಳಬೇಕಿತ್ತು ಅನ್ನಿಸಿದ್ದು ಸುಳ್ಳಲ್ಲ. ಪಲ್ಲವಿ, ಏನಾದರೂ ತಿನ್ನಲು ತಂದುಕೊಡ್ಲೇನು? ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ನೀನು ಎಂದ ತಕ್ಷಣ ತುಸು ಬೆಚ್ಚಿ ವಾಸ್ತವಕ್ಕೆ ಬಂದಳು ಪಲ್ಲವಿ. ನಂಗೇನು ಬೇಡ. ತಡವರಿಸಿದವಳ ಮನದಲ್ಲೇನಿದೆ ಎಂದು ನಿರ್ಧರಿಸುವುದು ತುಸು ಕಷ್ಟವಾಯಿತು. ಐಸ್ ಕ್ರೀಮ್? ನಾನೇ ಕೇಳಿದೆ. ಅವಳ ಕಂಗಳು ಅರಳಿದವು. ಆದರೂ ಬೇಕೆನ್ನಲಿಲ್ಲ. ಮಾತು ಮಾತಿನೊಳಗೆ ಮನೆ ಹತ್ತಿರ ಬಂದು ಬಿಟ್ಟಿದ್ದೆವು. ಐಸ್ ಕ್ರೀಮ್ ತಂದುಕೊಡಲು ಸಾಧ್ಯವಾಗಲಿಲ್ಲ. ಅವಳು ಬೇಕು ಎಂದು ಬರೀ ತಲೆ ಆಡಿಸಿದ್ದರೂ ಸಾಕಿತ್ತು. ಆದರೆ ಸುಮ್ಮನೆ ಕುಳಿತ ಕಾರಣ ಒತ್ತಾಯಿಸುವುದು ಸರಿಯೆನಿಸಲಿಲ್ಲ. ಪ್ರತಿ ನಡೆನುಡಿಯಲ್ಲೂ ಸಾಧ್ಯವಾದಷ್ಟು ಹಿತಮಿತ ಮಾಡಿಕೊಂಡಿದ್ದೇನೆ. ನಾವು ಮನೆಗೆ ಬಂದಾಗ ಅಮ್ಮ ವಾಪಸ್ ಮನೆಗೆ ಬಂದಿದ್ದಳು. ನಮ್ಮನ್ನು ನೋಡಿದ ತಕ್ಷಣ ವೀಲ್ಚೇರ್ ಹಿಡಿದು ಗೇಟಿನ ಬಳಿ ಧಾವಿಸಿದಳು. ಮುಂಜಾನೆ ಅವಳಿಗೆ ಬೇಸರವಾಗಿದ್ದರೂ ನಾವು ಬರುವ ವೇಳೆಗೆ ಬೇಸರ ದೂರವಾಗಿತ್ತು. ನನ್ನಮ್ಮ ಬಹಳ ಗಟ್ಟಿ. ನನ್ನ ಮೇಲೆ ಯಾರೇ ಆರೋಪ ಮಾಡಿದರೂ ಸಹಿಸದವಳು ಇಂದು ನನಗಾಗಿ ಸೊಸೆಯನ್ನು ಕ್ಷಮಿಸಿದ್ದಳು. ಆದರೆ ಆ ನನ್ನ ಪ್ರೀತಿಯನ್ನು ಮಾತ್ರ ದ್ವೇಷಿಸುತ್ತಾಳೆ. ಅದೇ ಪ್ರೀತಿ ಈ ಪಲ್ಲವಿ ಎಂದು ಗೊತ್ತಾದರೆ ಅದೇನು ಮಾಡುವಳೋ ಏನೋ. ಅಮ್ಮನ ಕಂಡ ತಕ್ಷಣ ಪಲ್ಲವಿ ಕಣ್ಣಲ್ಲಿ ನೀರು ಜಿನುಗಿತು. ನನಗನಿಸಿದ್ದೇನೆಂದರೆ ಮುಂಜಾನೆ ಅವಳ ವರ್ತನೆ ಅಮ್ಮ ಬೇಸರ ಮಾಡಿಕೊಂಡಿದ್ದು ನೆನಪಾಗಿರಬಹುದು. ಸಮಾಧಾನ ಮಾಡುವ ಮನಸ್ಸು, ಆದರೆ ಅವಳು ತಪ್ಪಾಗಿ ಭಾವಿಸಿದರೆ ಎಂಬ ಭಯ. ವೀಲ್ಚೇರ್ ಮೇಲೆ ನಾನೇ ಪಲ್ಲವಿಯನ್ನು ಕೂರಿಸಿದೆ. ಅವಳು ನಡೆಯುತ್ತೇನೆ ಎಂದರೂ ಅಮ್ಮ ಅನುಮತಿ ನೀಡಲಿಲ್ಲ. ಪಲ್ಲವಿ ಅಮ್ಮನೊಂದಿಗೆ ಒಳನಡೆದಾಗ ನಾನು ಹೊರಗೇ ನಿಂತುಕೊಂಡೆ. ಅವಳ ಮೃದು ವರ್ತನೆ ಪುನಃ ಬಂದಿದೆ. ಮುಂದೊಂದು ದಿನ ನನ್ನ ಮಡದಿ ಪಲ್ಲವಿ ಕೂಡ ವಾಪಸ್ ಬರಬಹುದಲ್ಲವೇ? ಆಶಾಭಾವ. ಅವಳು ಹೋದತ್ತಲೇ ದಿಟ್ಟಿಸುತ್ತಿದ್ದೆ. ಎಲ್ಲವೂ ಸರಿ ಹೋಗುತ್ತದೆ, ತಾಳ್ಮೆಯಿಂದಿರು ಎಂದಿತು ಮನಸ್ಸು. ಅಂದೇ ನಿರ್ಧರಿಸಿದೆ, ಪಲ್ಲವಿ ಸಂಪೂರ್ಣ ಸರಿ ಹೋಗುವ ತನಕ ಯಾವುದೇ ಒತ್ತಡ ಹಾಗೂ ದುಃಖ ಅವಳ ಹತ್ತಿರ ಸುಳಿಯಬಾರದೆಂದು. ದಿನಗಳು ಉರುಳುತ್ತಲೇ ಇದ್ದವು. ನನ್ನ ಕಂಡು ಮಾತನಾಡಲು ಮುಜುಗರ ಪಡುವ ಪಲ್ಲವಿ ಈಗೀಗ ಸಲೀಸಾಗಿ ಮಾತನಾಡುತ್ತಾಳೆ. ಹಳೆ ನೆನಪುಗಳ ಪ್ರಯತ್ನ ನಿಲ್ಲಿಸಿದ್ದಳನ್ನಿಸುತ್ತದೆ. ಯಾವುದೂ ನೆನಪಾಗಲೇ ಇಲ್ಲ. ಅವಳ ನಗು ವಾಪಸ್ ಬಂದಿರುವುದೇ ದೊಡ್ಡ ಖುಷಿ. ಒಬ್ಬ ಜೀವನ ಸಂಗಾತಿಯಾಗಿ ನನಗೆ ಇದಕ್ಕಿಂತ ಹೆಚ್ಚಿಗೆ ಏನೂ ಬೇಕಿರಲಿಲ್ಲ. ನನ್ನವಳನ್ನು ಹೇಗಾದರೂ ಸರಿ ನಾನೇ ಜೋಪಾನ ಮಾಡಬೇಕು. ಅದು ನನ್ನ ಮಹದಾಸೆ. ಅದಕ್ಕಾಗಿ ನಾನೂ ಸಹ ಮಾನಸಿಕವಾಗಿ ಅಣಿಯಾಗಿದ್ದೆ. ನಾನು ಯಾವುದೇ ಒತ್ತಡ ಹೇರಲಿಲ್ಲ. ಅವಳು ಹಳೆ ನೆನಪುಗಳ ಕುರಿತು ನನ್ನ ಬಳಿ ಚರ್ಚಿಸಲಿಲ್ಲ. ಸಂಜೆ ಕೆಲಸದಿಂದ ಬೇಗ ಬಂದು ಅವಳೊಂದಿಗೆ ಹರಟುವುದು, ಕೊಂಚ ಹೊರಗಡೆ ಸುತ್ತಾಡಲು ಹೋಗುವುದು ಅಭ್ಯಾಸವಾಗಿತ್ತು. ಅವಳು ನನ್ನ ಹೆಂಡತಿ ಎಂಬ ಸತ್ಯ ನಾನೇ ಮರೆತು ಅವಳಿಗೆ ಒಳ್ಳೆಯ ಗೆಳೆಯನಾದೆ.
ಸತ್ಯ ಬಲ್ಲ ಕೆಲವೇ ಅಕ್ಕಪಕ್ಕದ ಮನೆಯವರ ಬಾಯಿ ಮುಚ್ಚಿಸುವ ಪ್ರಯತ್ನ ಕೂಡ ನಡೆಯಿತು. ಆದರೆ ನನ್ನ ಹಾಗೂ ಪಲ್ಲವಿಯ ಗೆಳೆತನಕ್ಕೂ ಹೆಚ್ಚಿನ ಆಯುಸ್ಸು ಇರಲಿಲ್ಲ ಅನ್ನಿಸುತ್ತದೆ. ಆ ದಿನ ಒಂದು ಘಟನೆ ನಡೆದು ಹೋಯಿತು. ನಾನು ಹಾಗೂ ಪಲ್ಲವಿ ಪಾನಿಪುರಿ ತಿನ್ನುವ ಸಲುವಾಗಿ ಪೇಟೆಗೆ ಹೋಗಿದ್ದೆವು. ಅವಳಿಗೆ ಬಹಳ ಇಷ್ಟ ಪಾನಿಪುರಿ. ನನ್ನೊಂದಿಗೆ ಚಾಲೆಂಜ್ ಮಾಡಿಕೊಂಡು ನಾಲ್ಕೈದು ಪ್ಲೇಟ್ ತಿಂದು ಬಿಡುತ್ತಿದ್ದಳು. ಆ ದಿನ ಕೂಡ ನಮ್ಮ ನಡುವೆ ಚಾಲೆಂಜ್ ಏರ್ಪಟ್ಟಿತ್ತು. ಪಲ್ಲವಿಯಂತೂ ಬಹಳ ಉತ್ಸಾಹದಲ್ಲಿ ಒಟ್ಟಿಗೆ ಎರಡು ಪ್ಲೇಟ್ ಆರ್ಡರ್ ಮಾಡಿದ್ದಳು. ಕೆಲವೊಮ್ಮೆ ಅವಳೊಂದಿಗೆ ಪಂತ ಕಟ್ಟುವಾಗ ಖುಷಿಯೇನೋ ಆಗುತ್ತದೆ. ಆದರೆ ಇದನ್ನೆಲ್ಲ ತಿಂದು ಅವಳು ಹೊಟ್ಟೆ ಕೆಡಿಸಿಕೊಳ್ಳದಿದ್ದರೆ ಸಾಕೆಂದು ಬೇಡಿಕೊಳ್ಳುತ್ತೇನೆ. ನನ್ನನ್ನು ಅಣಕಿಸುವಂತೆ ತಿನ್ನುತ್ತಿದ್ದಳು ಪಲ್ಲವಿ. ಹೀಗೆ ತಿನ್ನುವಾಗ ಅವಳ ಭುಜದ ಮೇಲೆ ಬಿತ್ತೊಂದು ಕೈ. ತಕ್ಷಣ ಬೆಚ್ಚಿದಳು Pallavi. Hi sweetheart, my hot girl ಎಂದವನು ಕಣ್ಣಿಗೆ ಹಾಕಿದ್ದ ಕಪ್ಪು ಕನ್ನಡಕ. ಅವನನ್ನು ಕಂಡ ತಕ್ಷಣ ಬೆದರಿದ ಹರಿಣಿಯಂತಾದ ಪಲ್ಲವಿ ನನ್ನ ಹಿಂದಡಗಿಕೊಂಡಳು. ತಿನ್ನುವುದರಲ್ಲಿ ನಿರತನಾಗಿದ್ದವನು ತಕ್ಷಣ ತಲೆ ಎತ್ತಿ ನೋಡಿದಾಗ ಆ ವ್ಯಕ್ತಿಯನ್ನು ಕಂಡು ನಾನೂ ಹೆದರಿದೆ. ಅವನ ದೇಹದಾರ್ಢ್ಯತೆ ಅಥವಾ ಶಕ್ತಿ ಕಂಡಲ್ಲ, ಬದಲಾಗಿ ಅವನಿಂದ ಪಲ್ಲವಿಯ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದೆಂದು. ಅವನು ಬೇರಾರೂ ಅಲ್ಲ, ಪಲ್ಲವಿಗೆ ಅವಳ ಮನೆಯವರು ನೋಡಿದ ಹುಡುಗ. ಅವಳ ಮಾನದೊಂದಿಗೆ ಆಟವಾಡಿದವನು. ದೇವತೆಯನ್ನು ಹಿಂಸಿಸಲು ಯತ್ನಿಸಿದವನು. ಹೇಯ್ ಬ್ಯೂಟಿ, ನನ್ನ ಬೇಡ ಎಂದು ಪತಿವ್ರತೆ ಥರ ಪೋಸ್ ಕೊಟ್ಟು ಈಗ ಇದ್ಯಾರೋ ಮಿಡ್ಲ್ ಕ್ಲಾಸ್ ಹುಡುಗನ ಜೊತೆ ಸುತ್ತುತ್ತಿದ್ದೀಯಾ? ಅಂತಹ ಸ್ಪೆಷಾಲಿಟಿ ಏನಿದೆ ಇವನಲ್ಲಿ? ಓಹೋ, ನಿನಗೆ ಇವನೇ ಬೇಕಿತ್ತೇನು? ಆದರೂ ನನಗೊಂದು ಚಾನ್ಸ್ ಕೊಡಬೇಕಿತ್ತು ತಾನೇ? ಯಾಕೆ, ಇವನು ಕೊಡುವುದನ್ನು ನಾನು ಕೊಡಲು ಸಾಧ್ಯ ಇಲ್ಲ ಅಂತ ನೀನೇ ನಿರ್ಧರಿಸ್ಬಿಟ್ಯಾ? ಬಹಳ ವಿಕೃತ ಮನಸ್ಸು ಅವನದೆಂದು ಮತ್ತೊಮ್ಮೆ ಅರಿವಾಯಿತು ನನಗೆ. ಎಲ್ಲ ನೆನಪುಗಳ ಅಳಿಸಿಕೊಂಡಿರುವ ಪಲ್ಲವಿ ಅವನನ್ನೇ ದಿಟ್ಟಿಸುತ್ತಿದ್ದಳು. ಮೊದಲ ಬಾರಿ ಅವಳು ಹೋಗುವೆ ಎಂದು ಅರಚಿಕೊಂಡಾಗ ಇವನು ನೆನಪಿರುವುದೆಂದು ಭಾವಿಸಿದ್ದೆ. ಆ ದಿನ ಸುಳ್ಳಾಗಿತ್ತು. ಬಹಳ ದಿನಗಳ ನಂತರ ತನ್ನ ಗತಜೀವನ ನೆನಪಿಸಿಕೊಳ್ಳಲು ಯತ್ನಿಸುತ್ತಿದ್ದಳು. ಮತ್ತೊಂದೆಡೆ ನನಗೆ ಅವನ ಮಾತು ಕೇಳಿ ನಖಶಿಖಾಂತ ಉರಿದು ಹೋಗಿತ್ತು. ಏಯ್, ಯಾರೋ ನೀನು? ನಾಲ್ಗೆ ಬಿಗಿ ಹಿಡಿದು ಮಾತಾಡು. ಯಾಕೆ, ಒದೆ ಬೇಕೇನೋ? ಅಬ್ಬರಿಸಿಬಿಟ್ಟೆ. ಓಹೋ, ಸಾಹೇಬ್ರಿಗೆ ರೋಷ. ಯಾಕಪ್ಪ, ಡೈಲಿ ಎಂಜಾಯ್ಮೆಂಟ್ ಚೆನ್ನಾಗಿ ನಡೀತಿದೆಯೋ? ಅದರ ಪರಿಣಾಮ ಇದು. ಇವಳು ಮನೆ ಬಿಟ್ಟು ಹೋಗಿದ್ದಾಳೆ ಅನ್ನೋ ಸುದ್ದಿ ತಿಳಿದಾಗಲೇ ಗೊತ್ತಾಯಿತು ಇಂಥದ್ದೇ ಯಾವುದಾದ್ರೂ ದಾರಿ ನೋಡ್ಕೊಂಡಿರ್ತಾಳೆ ಅಂತ. ಮತ್ತಷ್ಟು ಕೊಂಕಾಡಿದಾಗ ನನಗೆ ಸಿಟ್ಟು ತಡೆಯಲಾಗಲಿಲ್ಲ. ನನ್ನ ಮುಂದೆ ನನ್ನ ಹುಡುಗಿ ಬಗ್ಗೆ ಚೀಪಾಗಿ ಮಾತಾಡ್ತೀಯೇನೋ ಲೋಫರ್! ಅಬ್ಬರಿಸಿ ಅವನ ಮುಖಕ್ಕೊಂದು ಗುದ್ದು ಕೊಟ್ಟು ಬಿಟ್ಟೆ. ನನ್ನ ಹೊಡೆತಕ್ಕೆ ತತ್ತರಿಸಿದ ಆತನ ಮೂಗಲ್ಲಿ ಸೋರಿತು ರಕ್ತ. ಅವನೂ ಪ್ರತಿದಾಳಿಗೆ ಅಣಿಯಾಗಿದ್ದ. ನಾನು ಸುಮ್ಮನಿರುವ ಮಾತೇ ಇರಲಿಲ್ಲ. ನನ್ನ ಮುಂದೆ ನನ್ನ ಹೆಂಡತಿ ಬಗ್ಗೆ ಮಾತನಾಡಿದ್ರೆ ಕೋಪ ಬಾರದೇನು? ನಮ್ಮಿಬ್ಬರ ಕಾಳಗ ಶುರುವಾದಾಗ ಪಲ್ಲವಿ ಸುಮ್ಮನೆ ಒಂದೆಡೆ ಜಡ ವಸ್ತುವಿನಂತೆ ನಿಂತು ಬಿಟ್ಟಿದ್ದಳು. ಬಹುಶಃ ನಾನು ನನ್ನ ಹುಡುಗಿ ಎಂದ ಮಾತನ್ನು ಗಂಭೀರವಾಗಿ ಪರಿಗಣಿಸಿದಳೋ ಏನೋ ತಿಳಿಯದು. ಕೋಪಾಗ್ನಿಯಲ್ಲಿ ಉರಿಯುತ್ತಿದ್ದ ನಾನು ಕ್ಷಣಕಾಲ ಮರೆತುಬಿಟ್ಟೆ ಅವಳಿಗೆ ಗತಜೀವನ ನೆನಪಿಲ್ಲವೆಂದು.
ನನ್ನ ಮುಂದೆ ನನ್ನವಳನ್ನೇ ಬಾಯಿಗೆ ಬಂದಂಗೆ ಮಾತಾಡಿಸ್ತೀಯಾ? ಅದೆಷ್ಟು ಧೈರ್ಯ ನಿಂಗೆ? ಹೂವಂತೆ ಕಾಪಾಡ್ಕೊಂಡು ಬಂದಿದ್ದೀನಿ ಅವಳನ್ನು. ನಿನ್ನಂತೆ ವ್ಯಾಘ್ರ ರೂಪ ಮೆರೆದಿಲ್ಲ. ಅವಳು ನನ್ನ ಜೀವ. ಅವಳ ಬಗ್ಗೆ ಮಾತಾಡೋ ಯಾವ ನಾಲ್ಗೆನೂ ಸುಮ್ಮನೆ ಬಿಡಲ್ಲ, ಸಿಗದು ಬಿಡ್ತೀನಿ. ಅವಳು ಅಪ್ಪಟ ಚಿನ್ನ, ನಿನ್ನಂತಹ ಕೊಳಕು ಯಾವತ್ತೂ ಸೋಕಬಾರ್ದು. ಅರಚಿಕೊಂಡು ಮತ್ತೆರಡು ಬಾರಿಸಿ ಅವನ ಮೂಗಲ್ಲಿ ರಕ್ತ ಸುರಿಯುವಂತೆ ಮಾಡಿದೆ. ಆದರೂ ಸಿಗಲಿಲ್ಲ ಸಮಾಧಾನ. ಅವಳ ಚಾರಿತ್ರ್ಯವಧೆ ಮಾಡಿದವನನ್ನು ಅಲ್ಲಿಯೇ ಕೊಂದು ಬಿಡುವಷ್ಟು ಸಿಟ್ಟಿತ್ತು. ನನ್ನ ಹೊಡೆತ ಅವನನ್ನು ಮೇಲೇಳದಂತೆ ಮಾಡಿತ್ತು. ಅಯ್ಯೋ ಬಿಡು, ಸಾರಿ, ತಪ್ಪಾಯ್ತು ಕೊನೆಗೂ ಬೇಡಿಕೊಳ್ಳತೊಡಗಿದ ಅವನು. ಆದರೂ ನಾನು ಹೊಡೆತ ನಿಲ್ಲಿಸಲಿಲ್ಲ. ಅವನ ಪ್ರತಿ ಮಾತು ಇನ್ನೂ ಕಿವಿಯಲ್ಲಿ ಮಾರ್ದನಿಸುತ್ತಿತ್ತು. ನನ್ನ ಹೆಂಡತಿ ಹೇಗೆ ಸಹಿಸುತ್ತಾಳೆ? ಅವನ ದೇಹವೆಲ್ಲ ರಕ್ತವಾದರೂ ನನಗೆ ಸಮಾಧಾನ ಸಿಗುತ್ತಿಲ್ಲ. ಅಯ್ಯೋ ರೀ ಮೇಡಂ, ಜೋರಾಗಿ ಕೂಗಿದ ಪಾನಿಪುರಿ ಅಂಗಡಿಯವನು. ಆಗಲೇ ನಾನು ವಾಸ್ತವಕ್ಕೆ ಬಂದಿದ್ದು. ನನ್ನ ಪಲ್ಲವಿ ತಲೆ ತಿರುಗಿ ಬಿದ್ದಿದ್ದಳು. ಗಾಬರಿಯಲ್ಲಿ ಅವಳ ಬಳಿ ಓಡಿದೆ. ಏನ್ರಿ ನೀವು ಜಗಳನೆಲ್ಲ ಮನೇಲಿಟ್ಕೋಬೇಕು, ರಸ್ತೆ ನಡುವೆ ರಂಪ ಮಾಡಬಾರ್ದು. ನೋಡ್ರಿ, ಇದ್ದಕ್ಕಿದ್ದಂತೆ ಅವರು ತಲೆ ತಿರುಗಿ ಬಿದ್ದಿದ್ದಾರೆ. ಮೊದಲು ಆಸ್ಪತ್ರೆ ಕರ್ಕೊಂಡೋಗಿ ಗದರಿದ ಅಂಗಡಿಯಾತ ತನ್ನ ಕೆಲಸದ ಕಡೆ ಗಮನ ಕೊಟ್ಟ. ನಾನು ತುಸು ಹೆಚ್ಚೇ ಆವೇಶಗೊಂಡೆ ಎಂಬ ಅರಿವು ನನಗಾಯಿತು. ಪಲ್ಲವಿ ಎದ್ದೇಳಮ್ಮ, ನೋಡು ಒಮ್ಮೆ ಕಣ್ಬಿಡು. ಒಂದಿಷ್ಟು ನೀರು ಚಿಮ್ಮಿಸಿ ಅವಳನ್ನು ಎಚ್ಚರಿಸಿದೆ. ಕಣ್ಣು ಬಿಟ್ಟವಳು ನನ್ನನ್ನು ಸೋಜಿಗದಂತೆ ನೋಡುತ್ತಿದ್ದಳು. ಬಾಲು, ಯಾರವನು? ಎಲ್ಲೋ ನೋಡ್ದಂತಿದೆ. ನನ್ಗ್ಯಾಕೋ ಹಿಂದೆಂದೋ ಅವನನ್ನು ಮಾತನಾಡಿಸಿದ್ದೆ ಅನ್ಸುತ್ತೆ. ನಾನು ಅಂಥ ಹೆಣ್ಣಾ? ನಾನು ಒಳ್ಳೆ ಹುಡುಗಿ ಅಲ್ವಾ? ಇಲ್ಲ ಇಲ್ಲ, ಅವನು ಹೇಳ್ದಂತೆ ಏನಿಲ್ಲ. ಇವನೊಂದಿಗೆ ನಾನೇ ಜಗಳ ಮಾಡ್ಕೊಂಡಿರ್ತೀನಿ. ಈತ ನನಗೆ ತೊಂದರೆ ಕೊಟ್ಟಿರಬಹುದು ಅನ್ಸುತ್ತೆ. ನನಗೆ ಏನಾಗ್ತಿದೆ ಅರ್ಥ ಆಗ್ತಿಲ್ಲ, ತಲೆ ಸಿಡಿತಿದೆ. ನೀವಾದರೂ ಹೇಳಿ ಬಾಲು, ಯಾರಿವನು? ನನ್ಗ್ಯಾಕೆ ಹಾಗೆ ಬಾಯಿಗೆ ಬಂದಂಗೆ ಮಾತಾಡ್ದ? ಅವನ ಯಾವ ಮಾತಿಗೂ ನಾನ್ಯಾಕೆ ಉತ್ತರ ಕೊಡಲಿಲ್ಲ? ಯಾರವನು ಹೇಳಿ ಬಾಲು? ನಡುಗುವ ಕೈಯಲ್ಲಿ ನನ್ನನ್ನು ಅದುಮಿ ಹಿಡಿದಳು ಪಲ್ಲವಿ. ನನಗಂತೂ ಕರುಳು ಕಿತ್ತು ಬರುವ ಸಂಕಟ. ನನ್ನ ಪಲ್ಲವಿ ಎಂಥವಳೆಂದು ನಾನು ಬಾಯ್ಬಿಟ್ಟು ಹೇಳಬೇಕೇ? ಅವಳು ಬಂಗಾರ. ತನ್ನ ಮೇಲೆ ತಾನೇ ಶಂಕೆ ಪಡುತ್ತಿರುವ ಹುಡುಗಿಯನ್ನು ಏನೆಂದು ಸಮಾಧಾನಿಸಲಿ? ಜೀವ ಹೋದಂತಾಯಿತು ಅವಳ ಮಾತಿಗೆ. ದಿಕ್ಕು ತೋಚದಾದೆ. ಅಲ್ಲಿಯೇ ಅವಳನ್ನು ಬಿಗಿಯಾಗಿ ಎದೆಗೊತ್ತಿಕೊಂಡು ಬಿಟ್ಟೆ. ಇಲ್ಲ ಪಲ್ಲವಿ, ನೀನು ಅವನು ಹೇಳ್ದಂತೆ ಖಂಡಿತ ಇಲ್ಲ. ಒಳ್ಳೆಯವಳು ನೀನು. ಬರೀ ಒಳ್ಳೆಯವಳಲ್ಲ, ತುಂಬ ಒಳ್ಳೆಯವಳು. ಯಾವುದೇ ಕಾರಣಕ್ಕೂ ಈ ರೀತಿ ನಿನ್ಮೇಲೆ ನೀನೇ ಶಂಕೆ ಪಟ್ಟುಕೊಳ್ಳಬೇಡ. ಅವನೊಬ್ಬ ಪೋಲಿ ಪುಂಡ. ಎಂದೋ ನಿನ್ನನ್ನು ರೇಗಿಸಿ ಪೆಟ್ಟು ತಿಂದಿರ್ತಾನೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ. ನಾನಿದ್ದೀನಲ್ಲ ಪಲ್ಲವಿ.
ನಾನು ಸಮಾಧಾನಿಸುತ್ತಿದ್ದರೆ ಅವಳು ನನ್ನನ್ನು ಬಿಗಿಯಾಗಿ ಅಪ್ಪಿಕೊಂಡಿದ್ದಳು. ನನ್ನವಳ ತೋಳಿನಾಶ್ರಯ ವಾಸ್ತವವನ್ನೇ ಮರೆಸಿಬಿಡುತ್ತದೆ. ಅಳುವ ಪಲ್ಲವಿಗೆ ಧೈರ್ಯ ತುಂಬುವ ಸಲುವಾಗಿ ನಾನೂ ಸಹ ಅಪ್ಪುಗೆ ಪೂರ್ಣಗೊಳಿಸಿದೆ. ಅದೇಕೋ ಅವಳ ದೇಹ ಕಂಪಿಸಿತು. ಅಳುತ್ತಿರುವ ಹುಡುಗಿ ಇದ್ದಕ್ಕಿದ್ದಂತೆ ಸುಮ್ಮನಾದಳು. ನಿಧಾನವಾಗಿ ನನ್ನ ಮೇಲಿನ ಹಿಡಿತ ಸಡಿಲಿಸಿದ ಪಲ್ಲವಿ ಮೇಲೆದ್ದು ನಿಂತು ನನ್ನನ್ನೇ ಹೊಸಬ ಎಂಬಂತೆ ದಿಟ್ಟಿಸತೊಡಗಿದಳು. ಅವಳ ನೋಟದ ಒಳಾರ್ಥ ನನಗೆ ತಿಳಿಯಲಿಲ್ಲ. ಏನಾದರೂ ಪ್ರಶ್ನೆ ಮಾಡಿದ್ರೆ ನಾನು ಅವಳ ಒಳಮನಸ್ಸನ್ನು ಅಂದಾಜಿಸುತ್ತಿದ್ದೆ. ಆದರೆ ಅವಳೇನೂ ಹೇಳಲೇ ಇಲ್ಲ. ಮನೆಗೆ ಹೋಗೋಣ್ವಾ? ಅವಳೇ ಕೇಳಿದಳು. ಮತ್ತೊಮ್ಮೆ ದಿಟ್ಟಿಸಿದೆ. ಈಗಲೂ ಅವಳ ಮೊಗ ಪ್ರಶಾಂತವಾಗಿದೆ. ಏನೊಂದೂ ಮಾತನಾಡುತ್ತಿಲ್ಲ. ಬೈಕ್ ಸಮೀಪ ಬಂದಾಗ ನನ್ನ ಭುಜ ಸ್ಪರ್ಶಿಸಿದ ಪಲ್ಲವಿ ಕನ್ನಡಿಯಲ್ಲಿ ನನ್ನನ್ನೇ ದಿಟ್ಟಿಸುತ್ತಿದ್ದಳು. ಒಮ್ಮೆ ನೋಡಿದ ನಾನು ತಲೆ ತಗ್ಗಿಸಿದೆ. ಅವಳು ಪುನಃ ಕೈ ಹಿಂದೆ ತೆಗೆದಳು. ಅದೇಕೋ ಗಾಡಿ ಏರಲಿಲ್ಲ. ಬಾಲು? ಮೊದಲಾಗಿ ಅವಳೇ ಕರೆದಳು. ನಾನು ತಿರುಗಿ ನೋಡಿದೆ. ನಾನು ನಿಮ್ಮ ಮನೆಗೆ ಬಂದು ಎಷ್ಟು ದಿನ ಆಯಿತು? ಆಕ್ಸಿಡೆಂಟ್ ಆಗೋ ಮುಂಚೆ ನಾನು ಎಲ್ಲಿದ್ದೆ? ನಾನು ಅಂದ್ಕೊಂಡೆ ಮನೆಯಿಂದ ಬರುವಾಗ ಆಕ್ಸಿಡೆಂಟ್ ಆಗಿರ್ಬೋದು ಅಂತ. ಆದರೆ ಆಸ್ಪತ್ರೆಯಲ್ಲಿ ನಮ್ಮವ್ರು ಯಾರೂ ಇರಲಿಲ್ಲ. ಹಾಗಾದರೆ ನಾನು ನಿಮ್ಗೆ ಎಲ್ಲಿ ಸಿಕ್ಕದೆ? ನನಗೆ ಆಕ್ಸಿಡೆಂಟ್ ಆಗಿರೋ ಜಾಗ ಕರ್ಕೊಂಡು ಹೋಗ್ತೀರಾ? ಹಲವು ಗೊಂದಲಗಳನ್ನು ಒಟ್ಟಿಗೆ ಸೇರಿಸಿ ಪ್ರಶ್ನೆ ಮುಂದಿಟ್ಟಳು ಪಲ್ಲವಿ. ಅವಳಿಗೆ ಹಳೆ ನೆನಪು ಮರುಕಳಿಸಬಹುದೇ ಎಂಬ ಕುತೂಹಲ ಮೂಡಿತು. ಆ ಜಾಗಕ್ಕೆ ಯಾಕೆ ಹೋಗ್ಬೇಕು ನೀನು? ಅದು ಈ ಟೈಮಲ್ಲಿ? ತುಸು ಗಂಭೀರ ತೋರಿದೆ. ನಾನಲ್ಲಿಗೆ ಹೋಗಲೇಬೇಕು. ಈಗೇನು ಕರ್ಕೊಂಡು ಹೋಗೋಕ್ಕಾಗುತ್ತೋ ಇಲ್ವೋ ಅಷ್ಟು ಹೇಳಿ ಸಾಕು. ಬಹಳ ದಿನಗಳ ನಂತರ ನನ್ನ ಮೇಲೆ ರೇಗಿದ್ದಳು ನನ್ನುಡುಗಿ. ಅವಳು ಗದರಿದ್ದರೂ ನನ್ನ ಮೊಗದಲ್ಲಿ ಕಿರುನಗು ಇತ್ತು. ಇಷ್ಟು ಹೊತ್ತು ಹೊಡೆದಾಡಿ ಬಂದಿರುವ ನೋವೆಲ್ಲ ಮರೆತು ಹೋಗಿತ್ತು. ಅಲ್ಲಿಗೆ ಕರೆದುಕೊಂಡು ಹೋದರೆ ಏನಾಗಬಹುದೋ ಎಂಬ ಆತಂಕ ಬಿಟ್ಟು ಮಾತುಕೊಟ್ಟೆ. ಅವಳು ನೆಮ್ಮದಿಯ ನಿಟ್ಟುಸಿರು ಚೆಲ್ಲಿ ಗಾಡಿ ಏರಿ ಕುಳಿತಳು. ರಸ್ತೆ ಕೊಂಚ ಏರುತಗ್ಗು ಇರುವಾಗ ರಾಡ್ ಹಿಡಿದು ಕುಳಿತುಕೊಳ್ಳುವ ಪಲ್ಲವಿ ಇಂದು ನನ್ನ ಭುಜವನ್ನು ಬಲವಾಗಿ ಹಿಡಿದು ಕುಳಿತಿದ್ದಳು. ಅದೇಕೋ ಮನಸ್ಸು ಹಗುರಾಗಿ ನವಿರಾದ ಭಾವ ಉದ್ಭವಿಸಿದಂತೆ ಭಾಸವಾಗುತ್ತಿತ್ತು. ಕೀಳುಮಟ್ಟದ ಮಾತು ಕೇಳಿದ್ದ ಪಲ್ಲವಿ ಇಷ್ಟು ಬೇಗ ಅದನ್ನೆಲ್ಲ ಹಿಂದಕ್ಕೆ ಹೇಗೆ ತಳ್ಳಿದಳು? ಈ ಪ್ರಶ್ನೆಗೆ ನನ್ನಿಂದ ಉತ್ತರ ಕಂಡುಕೊಳ್ಳಲು ಸಾಧ್ಯವಾಗಲಿಲ್ಲ. ಆದರೂ ಯೋಚಿಸುವುದು ಕಡಿಮೆ ಮಾಡಲಿಲ್ಲ.